ನಿಮ್ಮ ಹಾಗೆ ಮಾರ್ಪಡಬೇಕು ಯೇಸಯ್ಯ, ನಾ ನಿನ್ನ ಹಾಗೆ ಮಾರ್ಪಡಬೇಕು. ನಿನ್ನ ಹಾಗೆ ಮಾರ್ಪಡಿಸು ಯೇಸಯ್ಯ, ನನ್ನ ನಿನ್ನ ಹಾಗೆ ಮಾರ್ಪಡಿಸು, ನನ್ನ ನಿನ್ನ ಹಾಗೆ ಮಾರ್ಪಡಿಸು. ನಿನ್ನ ಹಾಗೆ ಮಾರ್ಪಡಬೇಕು ಯೇಸಯ್ಯ, ನಾ ನಿನ್ನ ಹಾಗೆ ಮಾರ್ಪಡಬೇಕು. ರೋಮರ್ 13 ಕಡೆ ವಾಕ್ಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನನ್ನು ಧರಿಸಿಕೊಳ್ಳಿರಿ. ಹಾಗೆ ಧರಿಸ್ಕೋಬೇಕು. ಒಂದು ಉದಾಹರಣೆ ಹೇಳಿ ನಾವು ಸತ್ಯವಾಕ್ಯದಲ್ಲಿ ಬೆಳೆಯೋಣ. ಒಂದು ಸಮಯ ಸ್ಟೀಫನ್ ಅನ್ನೋವನು ಇಂಗ್ಲೆಂಡ್ ದೇಶದಲ್ಲಿ ಪಾಪ ಬಂದು ಮೈಂಡಲ್ಲಿ ಯಾವಾಗಲೂ ಅದು ಅದಕ್ಕೆ ಆಸೆಪಟ್ಟು ಅದಕ್ಕೆ ಎಲ್ಲ ಪಾಪ ಆಸೆಯಿಂದ ಮಾಡಿ ಆ ಮೈಂಡಲ್ಲಿ ಯೋಚನೆಗಳಿಂದ ಬಿಡುಗಡೆ ಆಗೋದಕ್ಕೆ ಆಗ್ತಾಯಿಲ್ಲ. ಒಂದು ಸಮಯ ಸರಿ ಅವರಿಗೆ ಒಂದು ತೋಟ ಇತ್ತಂತೆ. ಆ ತೋಟದಲ್ಲಿ ಹೋಗಿ ಒಂದು 13 ದಿನ 15 ದಿನ ಅಲ್ಲೋಗಿದ್ದರಂತೆ. ಅದಕ್ಕೆ ಮುಂಚೆ ಮನೆಯಲ್ಲಿ ಎಷ್ಟೇ ಹೋರಾಟ ಮಾಡಿದ್ರೂ ಅದರಿಂದ ಬಿಡುಗಡೆ ಆಗೋದಕ್ಕೆ ಆಗ್ತಾಯಿಲ್ಲ ಅವ್ರ ಹತ್ರ. ಸರಿ, ತೋಟದಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀರು ಪಾಯಿಸುವ ಜಾಗದಲ್ಲಿ ಪ್ರಶಾಂತವಾಗಿ ಕೂತ್ಕೊಂಡು ಒಬ್ಬರೇ ತೋಟದ ಕಾರ್ಯಗಳ ಮಾಡಿಕೊಂಡು ಮನೆ ಬಿಟ್ಟು ಹೋಗಿ ಅದು ಯೋಚನೆ ಬರುತ್ತೆ ಅಂತ ಹೇಳಿದಾಗ ಅದು ಯೋಚನೆ ಬರ್ತಾನೇ ಇದೆಯಂತೆ. ಅದರಿಂದ ಅವರು ಹೊರಗಡೆ ಬರೋಕ್ಕಾಗದಾಗೆ ಶರ್ಟ್ಗಳೆಲ್ಲ ಕಿತ್ಕೊಂಡು ಒಂಥರ ಈ ಥರ ಎಲ್ಲ ಮಾಡಿಕೊಂಡು ನಾನು ಈ ಯೋಚನೆಯಿಂದ ಬಿಡುಗಡೆ ಆಗೋದಕ್ಕೆ ಎಷ್ಟು ಪ್ರಯತ್ನ ಪಟ್ಟರು ನನ್ನ ಕೈಯಲ್ಲಿ ಆಗ್ತಾ ಇಲ್ಲಲ್ಲ, ಇದು ಏನಿದು, ಏನಕ್ಕೆ ಇಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅದೇ ವೇದನೆಯಿಂದ ಬೇಜಾರಿಂದ ಬಂದಾಗ ಅಲ್ಲೊಬ್ಬರು ಡೈರೆಕ್ಟಾಗಿಯೇ ಒಂದು ಬೆಳ್ಳಿಯ ವಸ್ತ್ರ ಧರಿಸಿಕೊಂಡು ಹೋಗೋ ಮನುಷ್ಯರು ಬಂದು ರೋಮರ್ 13 ಕಡೆ ವಾಕ್ಯವನ್ನು ಓದು ಅಂತೇಳ್ಬಿಟ್ಟು ಅದ್ರ ಮೇಲೆ ಕೆಟ್ಟ ಸ್ವಭಾವಗಳನ್ನೆಲ್ಲ ಬಿಟ್ಟು ಒಳ್ಳೆ ದಾರಿಗೆ ಬನ್ನಿರಿ ಅಂತಿದೆ. 13ರಲ್ಲಿ ಕುಡುಕುತನದಲ್ಲಿ ಆಗಲಿ, ಕಾಮ ವಿಲಾಸ ನಿರ್ನಾಮ ಕೃತ್ಯಗಳನ್ನಾಗಲಿ, ಜಗಳ ಹೊಟ್ಟೆಕಿಚ್ಚುಗಳಾಗಲಿ ಕಾಲ ಕಳೆಯದೆ ಹಗಲು ಹೊತ್ತು ತಕ್ಕ ಹಾಗೆ ಮಾನಸ್ಥರಾಗಿ ನಡೆದುಕೊಳ್ಳೋಣ. ದೇಹದ ಆಶೆಗಳನ್ನು ಪೂರೈಸುವುದಕ್ಕಾಗಿ ಚಿಂತಿಸದೆ, ಈ ಶರೀರ ಆಸೆಗಳನ್ನು ಚಿಂತಿಸದಾಗೆ ನಾವು ಆತ್ಮಿಕ ಚಿಂತೆಗಳಲ್ಲಿ ಮುಳುಗ್ಬಿಡಬೇಕು. ಆತ್ಮಿಕದಲ್ಲಿ ಬೆಳಿಬೇಕು ಅನ್ನುವ ಚಿಂತೆ ನಮಗೆ ಜಾಸ್ತಿ ಆಗಬೇಕು. ಈ ಲೋಕದ ಚಿಂತೆ ಬಂದ್ಬಿಟ್ಟು BP, sugar, ಈ ಚಿಂತೆಯಿಂದ ಹಾರ್ಟ್ ಅಟ್ಯಾಕ್ಗಳು, ಈ ಚಿಂತೆಗಳಿಂದ ಕುಟುಂಬದಲ್ಲಿ ಸಮಸ್ಯೆಗಳು, ಹೋರಾಟಗಳು. ಅದಕ್ಕೆ ಆತ್ಮಿಕ ಚಿಂತೆಯಲ್ಲಿ ಮುಳುಗಿ ಕರ್ತನಾದ ಯೇಸು ಕ್ರಿಸ್ತನ ಧರಿಸಿಕೊಳ್ಳಿರಿ ಅಂತೇಳಿ ಒಂದು ವಾಣಿ ಅವರು ಬಂದು ಹೇಳ್ಬಿಟ್ಟು ಹೋದ್ರಂತೆ. ಅವ್ರು ಹೇಳಿದ ತಕ್ಷಣ ಇವ್ರೇನು ಮಾಡಿದ್ರು, ಸರಿ ಅಂತ ಹೋಗ್ಬಿಟ್ಟು ಆ ರೂಮಲ್ಲಿ, ಆ ತೋಟದಲ್ಲಿ ನೀರು ಪಾಚಿ ಹೋಗ್ತಾ ಇತ್ತಂತೆ. ಆ ತೋಟದಲ್ಲಿ ಎಲ್ಲರಿಗೂ ತೋಟದಲ್ಲಿ ನೀರೆಲ್ಲ ಪಾಯಿಸ್ತಾ ಇದ್ರಂತೆ, ಹೂವುಗಳೆಲ್ಲ ಬೆಳೆಸ್ತಾ ಇದ್ರಂತೆ. ಅಲ್ಲಿ ಮನೆಗೆ ಹೋಗ್ಬಿಟ್ಟು ಶರ್ಟೆಲ್ಲ ಬಟ್ಟೆಗಳನ್ನೆಲ್ಲ ಬಿಚ್ಚಾಕಿ ಹೆಂಗೆ ಡ್ರೆಸ್ಸುಗಳು ಹಾಕ್ಕೊಂಡು ಹೆಂಗೆ ಅಂದರೆ ನಾನು ಯೇಸು ಕ್ರಿಸ್ತನ ಧರಿಸಿಕೊಂಡೆ ಅಂತೇಳಿ ಹೃದಯದಲ್ಲಿ ಧರಿಸಿಕೊಂಡು ಭಾಳ ಹೊತ್ತು ಪ್ರೇಯರ್ ಮಾಡಿ ಹತ್ರಂತೆ. ನೀನು ನನ್ನ ಹೃದಯದಲ್ಲಿ ಧರಿಸ್ಕೊಂಡಿದ್ದೀನಿ, ನೀನಿದೆಯಾ ನೀನಿದೆಯಾ ಅಂತ. ಆವಾಗ ಒಂದು ಬಿಡುಗಡೆ ಉಂಟಾಯ್ತಂತೆ ಅವರಿಗೆ. ಯೇಸು ಕ್ರಿಸ್ತನ ಧರಿಸಿಕೊಳ್ಳಬೇಕು ಅನ್ನೋದ ತಕ್ಷಣ ಅವರಿಗೆ ಒಂದು ಬಿಡುಗಡೆ ಉಂಟಾಗಿದ್ದ ತಕ್ಷಣ ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಹಳೆ ಮನುಷ್ಯನಂತ ಅಂದ್ಕೊಂಡು ಒಂದು ಹೆಣ್ಮಗು, ಇದೇನಿದು ಸ್ಟೀಫನ್ ಅವ್ರ ಹೆಸರು, ಏನೇನು ಇಷ್ಟು ದಿನ ಬಹಳ ದಿನ ಆಯಿತು ಮನೆಗೆ ಬಂದು, ಇವನೇನು ಇವಾಗ ರೋಡಿನಿಂದ ಹೋಗ್ತಾ ಇದ್ದಾನಲ್ಲ ಅಂತೇಳಿ ರೋಡ್ ನಮ್ಮ ಮನೆಗೆ ಬರ್ತಾನೆ ಅಂದ್ಕೊಂಡ್ರೆ ರೋಡ್ ದಾಟಿ ಹಂಗೆ ಹೋಗ್ತಿರ್ಬೇಕಾದ್ರೆ ಗೇಟ್ ಹತ್ರ ಹೊರಗಡೆ ಬಂದು ಸ್ಟೀಫನ್ ಸ್ಟೀಫನ್ ಮನೆ ಇದು ದಾಟಿ ಹೋಗ್ತಿದ್ಯಾ ಅಂತ ಹೇಳಿದ್ರೆ ಸ್ಟೀಫನ್ ಸತ್ತೋದ. ಅಂದರೆ ಯೇಸು ಕ್ರಿಸ್ತನ ಧರಿಸಿಕೊಂಡ್ರು, ಸ್ಟೀಫನ್ ಸತ್ತೋದ ಅಂದ್ರಂತೆ. ಏನಿದು ಬದುಕಿದ್ದಾನೆ ಇವನು ಸತ್ತೋದಾನೆ ಅಂತ ಹೇಳ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಆಯಮ್ಮನಿಗೆ ಅವನು ಹುಚ್ಚ ಅಂತ ಅಂದ್ಕೊಂಡು ಬಂದ್ಬಿಟ್ರು. ಎರಡನೇದಾಗಿ ಅವರು ಟ್ರೈನಲ್ಲಿ ಹೋಗ್ತಿದ್ರಂತೆ ಒಂದು ತಮ್ಮ ಎಲ್ಲ ಪ್ರೇಯರಿಗೆ ಸೇವೆ ಮಾಡೋದಕ್ಕೆ. ಆವಾಗ 4 ಜನ 3 ಜನನ ಏನೋ ಇಸ್ಪೆಟ್ ಆಡೋಕ್ಕಿದ್ರಂತೆ. ಅದರಲ್ಲಿ ಒಬ್ಬರು ಕೊರತೆ ಇದ್ರಂತೆ. ಬನ್ರಿ ಇಸ್ಪೆಟ್ ಆಡೋಣ ಅಂತ ಟ್ರೈನಲ್ಲಿ ಈ ಕಡೆ ಆ ಕಡೆ ಕುತ್ಕೊಂಡು ಹೋಗ್ಬೇಕಾದ್ರೆ ಆಡೋಣ ಅಂತ ಕರೆದ್ರಂತೆ. ಇದು 19ನೇ ಇಸ್ವಿ 80ರಲ್ಲಿ ನಡೆದಿದ್ದು ಅನಿಸುತ್ತೆ, 80ರಲ್ಲೂ 90 70ರಲ್ಲೂ. ಆ ಸಮಯದಲ್ಲಿ ಇಸ್ಪೆಟಾಡಕ್ಕೆ ಕರೆದಾಗ ನನಗೆ ಕೈ ಇಲ್ಲ ಅಂದ್ರಂತೆ. ನೋಡಿದ್ರೆ ಡಿಸಿಪ್ಲೈನಾಗಿ ಶರ್ಟ್ ಹಾಕ್ಕೊಂಡಿದ್ದಾರೆ, ಡೀಸೆಂಟಾಗಿದ್ದಾರೆ, ಇವ್ರಿಗಿನ್ನ ಚೆನ್ನಾಗಿದ್ದಾರೆ, ಎಜುಕೇಟೆಡ್ ಥರ ಕಾಣ್ತಾ ಇದ್ದಾರೆ. ನೋಡಿದ್ರೆ ಕೈ ಐತೆ ಕೈ ಇಲ್ಲ ಅಂತಾರಲ್ಲ ಅಂತ ಮನುಷ್ಯನಲ್ಲಿ ಅಂದ್ಕೊಂಡು ಹಿಂಗೆ ಕೈ ತೋರಿಸಿ, ಇದು ಕೈ ಐತಲ್ಲ ಕೈ ಇಲ್ಲ ಅಂತ ಹೇಳ್ತೀರ ಅಂದರೆ ಇವರೇ ಇವ್ರ ಕೈನ ನೋಡ್ಕೊಂಡ್ರಂತೆ. ನೋಡಿಕೊಂಡು ಇದು ನಂದಲ್ಲ ಅಂದ್ರಂತೆ. ಏನಿದು ಕೈ ಇಲ್ಲ ಅಂತಾನೆ ಕೇಳಿದ್ರೆ ನಂದಲ್ಲ ಅಂತಾನೆ, ಅದು ನಿನ್ನ ಕೈ ತಾನೇ ಇವಾಗ ನಂದಲ್ಲ ಅಂತೆಲ್ಲ, ಒಂದು ಕಾಲದಲ್ಲಿ ನಂದಾಗಿತ್ತು, ದೇವರಿಗೆ ಒಪ್ಪಿಸಿಕೊಟ್ಟೆ ಅಂದರೆ ಅವರು ಪೂರ್ಣವಾಗಿ ಒಪ್ಪಿಸಿಕೊಟ್ಬಿಟ್ಟಿದ್ದಾರೆ. ಇದು ಈ ಶರೀರ ಬಂದ್ಬಿಟ್ಟು ದೇವರದು, ದೇವ್ರನ್ನ ಧರಿಸಿಕೊಂಡಿದ್ದೇನೆ, ಆರ್ಟಲ್ಲಿ ಆಲಯವೇ ನಮ್ಮ ಶರೀರ ಅಂತ ವಾಕ್ಯದಲ್ಲಿ ಇರುವ ಪ್ರಕಾರ 1 ಕೊರಿಂಥಿಯರ್ 3:6 16ರಲ್ಲಿರುವ ಪ್ರಕಾರ ಆಲಯ ಅನ್ನೋದನ್ನು ಅದನ್ನು ಹಂಗೆ ಬಟ್ಟೆ ಧರಿಸ್ಕೊಂಡಂಗೆ ಯೇಸು ಕ್ರಿಸ್ತನ ಧರಿಸ್ಕೊಂಡ್ರಂತೆ. ಅದೇ ಒಂದು ಸಮಯ ಒಬ್ಬರು ಬಂದ್ಬಿಟ್ಟು ಮಾತಾಡ್ತಿರ್ಬೇಕಾರೆ, ಏನೋ ಹೇಳ್ತಾ ಇರ್ಬೇಕಾರೆ ಅವ್ರು ಹೇಳ್ತಾ ಇದ್ದಾರಂತೆ, ನಾನು ಇನ್ಮೇಲೆ ನಾನಲ್ಲ ದೇವರು ಅಂತ. ಅಂದರೆ ಪೂರ್ತಿ ಅವಯವಗಳನ್ನೆಲ್ಲ, ಮೈಂಡು, ಯೋಚನೆಗಳು, ಹೃದಯಗಳು, ಶರೀರಗಳು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ದೇವರ ಮಹಿಮೆ ಅರ್ಥವಾಗಿ ಜೀವಿಸೋದಕ್ಕೆ ತನ್ನನ್ನು ತಾನೇ ಒಪ್ಪಿಸಿಕೊಟ್ಟೋದ್ರಿಂದ ಅವರ ಸ್ವಭಾವಗಳೆಲ್ಲ ಬದಲಾಯಿತು. ಬೈಬಲಲ್ಲಿದೆ, ಒಂದು ಕೆಟ್ಟ ದೃಷ್ಟಿಯಿಂದ ನೋಡಿದ್ರೇ ವ್ಯಭಿಚಾರ ಮಾಡ್ದಂಗೆ ಆಯ್ತಂತ. ಆವಾಗ ಇವರು ಅಧಿಕವಾಗಿ ದೇವರಲ್ಲಿ ಬೆಳೆದ್ರು. ಇದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ, ನನ್ನ ಫ್ರೆಂಡ್ ಒಬ್ಬರು, ನೀವು ಯಾಕೆ ಅವರು ಅನ್ಯರು, ದೇವ್ರು ನಂಬಿಲ್ಲ, ಯೇಸು ಸ್ವಾಮಿ ಬಗ್ಗೆ ಹೇಳ್ತೀರಾ, ನಮ್ಮ ದೇವ್ರ ಬಗ್ಗೆ ಯಾಕೆ ನೀವು ಹೇಳೋದಿಲ್ಲ ಅಂತ ಕೇಳಿದ್ರು. ಅವ್ರ ಪರಿಚಯನೇ, HSR ಲೇಔಟಲ್ಲಿದ್ದಾರೆ ಬೆಂಗಳೂರಲ್ಲಿ. ಅದಕ್ಕೆ ನಾನು ಹೇಳಿದೆ, ನಮ್ಮ ಹೆಂಡ್ತಿ ಹತ್ರ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೆ, ನಿಮ್ಮ ದೇವರಲ್ಲೇ ಇರ್ರಿ, ಆದರೆ ಪರಿಶುದ್ಧವಾಗಿರ್ರಿ ಅಂತ ಹೇಳಿದ್ರೆ ಆಗೋದಿಲ್ಲ. ಯಾಕಂದರೆ ಪಾಪ ಮಾಡೋದು ಇರೋದು ದೇವ್ರುಗಳಂತ ನಾವು ಏನೇನೆಲ್ಲ ಹೇಳ್ತೀವೋ ಅದು ಇರೋದು ಎರಡು. ಒಂದು ಆಕಾಶದಲ್ಲಿ ಎರಡಿದ್ದಾರೆ, ಒಂದು ದುರಾತ್ಮ ಪಾಪ ಕತ್ತಲೆಯಲ್ಲಿ ಅವನು ಜೀವಿಸ್ತಾ ಇದ್ದಾನೆ. ಅವನು ಮೈಂಡಲ್ಲಿ ಬಂದ್ಬಿಟ್ಟು ಪಾಪ ಮಾಡೋಕ್ಕೆ ಪ್ರೇರೇಪಿಸ್ತಾನೆ, ಆಸೆ ತೋರಿಸ್ತಾನೆ. ಆಸೆಯಿಂದ ಬಿಡುಗಡೆ ಆಗಿ ಜೀವನ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಭಾಳ ಯೌವನಸ್ಥರುಗಳು ಅದನ್ನು ಜಯಿಸೋಕ್ಕಾಗದಂಗೆ ಸೋತೋಗ್ತಾರೆ. ಎಲ್ಲ ಒಳ್ಳೆಯವರೇ, ಆದರೆ ಅವನು ಬಿಡೋದಿಲ್ಲ. ಇನ್ನೊಬ್ಬರು ಇದ್ದಾರೆ, ಅದೇ ದೇವರು ಪರಿಶುದ್ಧಾತ್ಮ. ಅವರು ಬಂದರೆ ಪರಿಶುದ್ಧವಾಗಿರು ಪರಿಶುದ್ಧವಾಗಿರು ಅಂತ ಪ್ರೇರೇಪಿಸ್ತಾರೆ. ಯಾವ ರೀತಿ ಸೈತಾನು ಪಾಪ ಮಾಡೋದಕ್ಕೆ ಪ್ರೇರೇಪಿಸ್ತಾನೋ ಅದೇ ರೀತಿ ದೇವರು ಬಂದು ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ, ಅವರ ಸ್ವಭಾವದಲ್ಲಿ ಬೆಳೆಯೋದಕ್ಕೆ ಅವರು ಪ್ರೇರೇಪಿಸ್ತಾರೆ. ಉದಾಹರಣೆಗೆ ನಾವು ನೋಡುವುದಾದರೆ ಎಫೆಸಿಯರ್ 4:13 ಅವರ ಪ್ರೀತಿಯಲ್ಲಿ ಬೆಳೆದು ಇರೋದಕ್ಕೆ ಅವರು ಪ್ರೇರೇಪಿಸ್ತಾರೆ. ಇಲ್ಲಿ ನಾವು ನೋಡುವುದಾದರೆ ಪ್ರೀತಿಯಿಂದ ತಕ್ಕ ಅನುಸರಿಸುತ್ತಾ ಬೆಳೆದು ಎಲ್ಲ ವಿಷಯದಲ್ಲಿಯೂ ಕ್ರಿಸ್ತನು ಹಾಗೆ ನಾವು ಮಾರ್ಪಡಬೇಕು ಅಂತ ಇದೆ. ಇಲ್ಲಿ ಕ್ರಿಸ್ತನ ಐಕ್ಯವನ್ನು ಹೊಂದುತ್ತಾ ಇರಬೇಕು ಅಂದರೆ ಎಲ್ಲ ವಿಷಯದಲ್ಲಿಯೂ ಯೇಸು ಕ್ರಿಸ್ತನ ಐಕ್ಯತೆಯನ್ನು ಹೊಂದುತ್ತಾ ಇರಬೇಕು. ಇಲ್ಲಿ ದೇವರ ಪ್ರೀತಿಯಲ್ಲಿ ಇದ್ದಾರೆ ಅಂತ ಹೇಳ್ತತೆ. ಮತ್ತು ಎಫೆಸರ ಅದೇ 5:1 ದೇವರು ನಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದುದರಿಂದ ದೇವರ ಪ್ರೀತಿಯಲ್ಲಿ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸುವವರಾಗಿರ್ರಿ. ಇನ್ನು ವಾಕ್ಯಗಳನ್ನು ನಾವಿನ್ನೂ ಧ್ಯಾನಿಸ್ತಾನೇ ಇರ್ಬೋದು. ಅವರಾಗೆ ಮಾರ್ಪಡೋದು. ಮತ್ತಾಯ 5:48 ಆದುದರಿಂದ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಯಾವ ದೋಷವೂ ಇಲ್ಲದವರಾಗಿರುವಂತೆ ನೀವು ದೋಷವಿಲ್ಲದವರಾಗಿರ್ರಿ. ಅವರಾಗೆ ಮಾರ್ಪಡೋದು. ಪರಲೋಕದಲ್ಲಿ ಇವಾಗ ದೇವರಿದ್ದಾರೆ, ಅವ್ರ ಹತ್ರ ಏನು ದೋಷವಿಲ್ಲ, ನಾವು ಅವರಾಗೆ ಮಾರ್ಪಡೋದು. ಯೋವನಲ್ಲಿ ಒಂದು ಮಾತು ಹೇಳ್ತಾರೆ, ಸೈತಾನ್ ಬರ್ತಾ ಇದ್ದಾನೆ, ಅವಾಗ ದೇವರು ಒಂದು ಮಾತು ಹೇಳ್ತಾರೆ, ಈ ಲೋಕದ ಅಧಿಪತಿ ಬರ್ತಾ ಇದ್ದಾನೆ, ಅವನಿಗೆ ಸಂಬಂಧಪಟ್ಟಿದ್ದು ನನ್ನ ಹತ್ರ ಒಂದು ಇಲ್ಲ ಅಂತ. ಸ್ಪಿರಿಚುವಲಲ್ಲಿ ಬೆಳೆಯೋದು ಬಂದು ಒಂದೇ ದಿನದಲ್ಲಿ ಬೆಳೆಯೋದಕ್ಕಾಗೋದಿಲ್ಲ, ಅದು ದಿನೇ ದಿನೇ ಬೆಳೆಯುವಂಥದ್ದು. ಅದು ಒಂದೇ ದಿನದಲ್ಲಿ ನಾವು ದೇವರಾಗಿ ಮಾರ್ಪಡ್ತೀವಿ ಅಂದರೆ ಆಗೋದಿಲ್ಲ, ಅದಕ್ಕೆ ಟೈಮ್ ತಗೊಳುತ್ತೆ. ನಾವು ಪಾಪವನ್ನು ತ್ಯಜಿಸಿ ದೇವರ ಹತ್ರ ಬಂದು ದಿನಾಲು ಪ್ರಾರ್ಥನೆ ವಾಕ್ಯದಲ್ಲಿ ಬೆಳೀತಾ ಬೆಳೀತಾ ನಮ್ಮಲ್ಲಿರುವ ಎಲ್ಲ ಸ್ವಭಾವಗಳು ಹೋಗಿ ದೋಷವಿಲ್ಲದರಾಗಿ ದೇವರಾಗಿ ಮಾರ್ಪಡೋದಕ್ಕೆ ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ಪರಲೋಕ ಬಂದು ಪರಿಶುದ್ಧವಾದ ಸ್ಥಳ. ಅಲ್ಲಿ ದೇವದೂತರುಗಳು ಪರಿಶುದ್ಧರು ಪರಿಶುದ್ಧರಂತಿದ್ದಾರಂತೆ. ಅವ್ರ ಬೆಳಕನ್ನು ನೋಡಿದಾಗೆ ರೆಕ್ಕೆಗಳನ್ನ ಮುಚ್ಚಿ ದೇವದೂತರು ಯಾವಾಗಲೂ ಅವ್ರ ಜೊತೆಲಿರೋರೆ, ಅವರೇ ಆ ಪರಲೋಕವನ್ನು ಅಷ್ಟು ಮಹಿಮೆ ಉಳ್ಳದಂತೆ. ಆ ರೀತಿ ಈ ಭೂಲೋಕದಲ್ಲಿ ನಮ್ಮನ್ನು ಆತ್ಮವನ್ನು ಸಿದ್ಧ ಮಾಡೋದಕ್ಕೆ ಅವರು ನಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದಾರೆ. ನಾವು ಯಾವಾಗ ನೋಡಿದ್ರೂ ನಮಗೆ ದೇವರ ಹತ್ರ ಬಂದಿದ್ದ ತಕ್ಷಣ ನಮ್ಮ ಬಾಯಿಂದ ಬರುವ ಮಾತುಗಳು ಅದಿಲ್ಲ, ಇದಿಲ್ಲ, ಇದಿಲ್ಲ, ಅದಿಲ್ಲ ಅಂತ. ಒಬ್ಬರು ಯಾವಾಗ ನೋಡಿದ್ರು ನನಗೆ ಈ ಕೊರತೆ, ಈ ಕಷ್ಟ, ಆ ಬಾಧೆ, ಈ ಬಾಧೆ ಅಂತ ಇವೆಲ್ಲ ತೆಗೆದು ಒಂದು ಮೂಲೆಯಲ್ಲಿ ಇಟ್ಬಿಟ್ಟು, ದೇವರೇ ನಿನ್ನ ಹಾಗೆ ಮಾರ್ಪಡಿಸು, ನಾನು ನಿನ್ನ ಹಾಗೆ ಮಾರ್ಪಡಬೇಕು ಅಂಥೇಳಿ ಪ್ರೀತಿಯಲ್ಲಿ, ಪ್ರಾರ್ಥನೆಯಲ್ಲಿ, ಆತ್ಮಭಾರದಲ್ಲಿ ದೇವರು ಯಾವ ರೀತಿ ಈ ಲೋಕದಲ್ಲಿ ಜೀವಿಸಿದ್ರು ಅದನ್ನು ಓದಿ ಓದಿ ತಿಳಿದು ಆ ರೀತಿ ಜೀವಿಸಿಕೊಂಡು ಅವರ ಆತ್ಮಭಾರವಾಗಿ, ಕ್ರೈಸ್ತರಂದರೆ ಇತರರಿಗೋಸ್ಕರ ಬದುಕು ಬೆಳಕಾಗಿರುವಂಥದ್ದು, ಅಂದರೆ ಹಣ ಕೊಡುವಂಥದ್ದಲ್ಲ. ನಾವು ಸಾಕ್ಷಿಯಾಗಿ ಜೀವಿಸಿ ಇತರರನ್ನು ಆತ್ಮಿಕದಲ್ಲಿ ನಡೆಸಿ ನಾವು ನರಕಕ್ಕೆ ಹೋಗದೆ ಬಿಡುಗಡೆ ಆಗಿ ನಮ್ಮ ಕುಟುಂಬವನ್ನು ಕಾಪಾಡಿಕೊಂಡು ಇತರರನ್ನು ಪರಲೋಕ ರಾಜ್ಯಕ್ಕೆ ನಡೆಸುವಂಥದ್ದು. ಆ ರೀತಿ ಪ್ರಾರ್ಥನೆಯಲ್ಲಿ, ಸಮಾಧಾನದಲ್ಲಿ, ಪರಿಶುದ್ಧತೆಯಲ್ಲಿ, ಜ್ಞಾನದಲ್ಲಿ, ಒಂದು ಶುದ್ಧ ಹೃದಯದಲ್ಲಿ ಬೆಳೆದು ಅವರಾಗೆ ಮಾರ್ಪಟ್ಟು ಈ ಪರಲೋಕ ರಾಜ್ಯಕ್ಕೆ ಸೇರಬೇಕಾಗಿದೆ. 1 ಥೆಸಲೋನಿಕರ 5:23 ಕರ್ತನಾದ ಯೇಸು ಕ್ರಿಸ್ತನು ಬರುವಾಗ ನಮ್ಮ ಪ್ರಾಣ, ಆತ್ಮ, ಶರೀರ ಯಾವುದೇ ಕಲ್ಮಶವಿಲ್ಲದಾಗೆ, ಯಾವುದೇ ದೋಷವಿಲ್ಲದ ಹಾಗೆ ದೇವರ ದೃಷ್ಟಿಯಲ್ಲಿ ಕಾಣಲ್ಪಡಲಿ ಅಂತಿದೆ. ನಮ್ಮ ಪ್ರಾಣ, ಆತ್ಮ, ಶರೀರ ಮೂರು ಇದನ್ನು ಶುದ್ಧವಾಗಿ, ಬರೀ ನಾವು ಯಾವ ರೀತಿ ಶರೀರವನ್ನು ಶುದ್ಧ ಮಾಡ್ಕೊತೀವಿ, ಬಟ್ಟೆಗಳನ್ನು ಶುದ್ಧವಾಗಿ ಇಟ್ಕೊತೀವೋ ಅದಕ್ಕಿಂತ ಹೆಚ್ಚಾಗಿ ಸಿಂಪಲ್ ಡ್ರೆಸ್ ಹಾಕಿದ್ರು, ಸಿಂಪಲ್ ಊಟ ಮಾಡಿದ್ರು, ಅಧಿಕವಾಗಿ ಆತ್ಮಶುದ್ಧಿಗಾಗಿ ನಾವು ಪ್ರಯಾಸ ಪಡಬೇಕು. ಅದನ್ನು ಮಾಡದ ಹಾಗೆ ನಾವು ಲೋಕದ ವೇಷ ಧರಿಸಿಕೊಂಡು ಲೋಕದ ಮನುಷ್ಯರಾಗಿ ನಾವು ಜೀವಿಸ್ತಾ ಇದ್ದರೆ ನಮಗೆ ಆಪತ್ತು ಬರೋದು ಖಂಡಿತ. ಆಪತ್ತರಲ್ಲಿ ಮುಳುಗಿದ್ದೇವೆ. ಅದರಿಂದ ದೇವರು ನಮಗೆ ಬರುವ ಈ ಕೆಟ್ಟ ಕೆಟ್ಟ ಯೋಚನೆಗಳು ಎಲ್ಲ ಅದರಲ್ಲೇ ಯಾವಾಗ ನೋಡಿದ್ರು ಸೆಲ್ಫ್ ಪ್ರಪಂಚ ಭಾಳ ದೊಡ್ಡದು. ಇಂಡಿಯಾದಲ್ಲೇ 130 ಕೋಟಿ ಮೇಲೆ ಜನಗಳಿದ್ದಾರೆ, ಜನಬ ಇದ್ದಾರೆ. ಅದರಲ್ಲಿ ಎಲ್ಲೋ ಏನೋ ನಡೀತಿರುತ್ತೆ, ಅದನ್ನು ಯೂಟ್ಯೂಬಲ್ಲಿ ಹಾಕ್ತಾರೆ. ಅದನ್ನೆಲ್ಲ ನೋಡಿಕೊಂಡು ಎಲ್ಲೆಲ್ಲಿ ಏನೇನು ನಡೀತೈತೆ ಅದೆಲ್ಲ ನೋಡ್ಕೊಂಡು ನಮ್ಮ ಮನೇಲಿ ಏನು ನಡೀತದೆ, ನಾವು ಯಾವ ರೀತಿ ಇದ್ದೀವಿ, ನಮಗೆ ಸಮಾಧಾನ ಇದೆಯಾ? ಒಂದು ಕ್ರೈಸ್ತನಾಗಿರುವವರು ಸಮಾಧಾನವಾಗಿರಬೇಕು. ಯೋವಾನ್ 14ರಲ್ಲಿ ನನ್ನ ಸಮಾಧಾನವನ್ನೇ ಬಿಟ್ಟು ಹೋಗುತ್ತೇನೆ, ಲೋಕ ಕೊಡುವ ರೀತಿಯಿಂದ ಅಲ್ಲ ಅಂತ ಹೇಳ್ತಾರೆ. ಅವರಾಗಿ ನಾವು ಮಾರ್ಪಡಬೇಕಂದ್ರೆ ಅವರ ಸಮಾಧಾನ ಇರಬೇಕು. ಸಮಾಧಾನ ಇಲ್ಲದೆ ಮತ್ತು ದೇವ್ರನ್ನ ಆರಾಧನೆ ಮಾಡಿ ಏನು ಪ್ರಯೋಜನ? ಲೋಕದ ಆಶೀರ್ವಾದ ಅಂತಾರೆ, ಅದು ನೀಡ್ ಅವಶ್ಯಕತೆ. ಲೋಕದ ಅವಶ್ಯಕತೆಗಾಗಿನೇ ದೇವರಲ್ಲ. ಅದು ನಾವು ಆತ್ಮಿಕದಲ್ಲಿ ಬೆಳೆದರೆ ದೇವರು ಅವಶ್ಯಕತೆಗಳನ್ನ ತೀರಿಸ್ತಾರೆ, ಅದು ಜ್ಞಾನ ಕೊಡ್ತಾರೆ. ನಮಗೆ ಎಷ್ಟು ಕೊಟ್ಟರು ಹೃದಯದಲ್ಲಿ ತೃಪ್ತಿ ಬರೋದಿಲ್ಲ. ಕಾರಣ ಏನಂತ ಹೇಳಿದ್ರೆ ಪಾಪದಲ್ಲಿರೋದ್ರಿಂದ, ಅಜ್ಞಾನದಲ್ಲಿರೋದ್ರಿಂದ ಇನ್ನೂ ಬೇಕು, ಮೋಸ, ವಂಚನೆ, ಯಾಮಾರಿಸೋದು ಇದು ಅಧಿಕವಾದರೆ ಕುಟುಂಬದಲ್ಲಿ ಶಾಪ ಪಾಪ ಇರುತ್ತೆ. ಯಾವಾಗ ನೋಡಿದ್ರು ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ. ಯಾವಾಗ ನೋಡಿದ್ರು ಜಗಳಗಳು, ಯಾವಾಗ ನೋಡಿದ್ರು ರೋಗಗಳು, ಸಾಲದ ಸಮಸ್ಯೆಗಳು, ವೇದನೆಯೇ ಜೀವಿತ. ಅದಕ್ಕೋಸ್ಕರ ಏನಕ್ಕೆ ದೇವ್ರನ್ನ ಆರಾಧನೆ ಮಾಡಬೇಕು? ನಾವು ದೇವರ ಹಾಗೆ ಮಾರ್ಪಟ್ಟು, ಅಂದರೆ ಅವರು ಸ್ವಭಾವನೇ ದೇವರು. ಸೈತಾನ ಸ್ವಭಾವ, ಕೆಟ್ಟ ಸ್ವಭಾವಗಳೆಲ್ಲ ಸೈತಾನಿಗೆ ಸಂಬಂಧಪಟ್ಟಿದ್ದು, ಒಳ್ಳೆ ಸ್ವಭಾವಗಳೆಲ್ಲ ದೇವರ ಸ್ವಭಾವ, ದೇವರಿಗೆ ಸಂಬಂಧಪಟ್ಟಿದ್ದು. ನಾವು ದೇವರ ಸ್ವಭಾವಗಳಲ್ಲಿ ಬೆಳೆದು ಪರಲೋಕ ರಾಜ್ಯಕ್ಕೆ ಸೇರಬೇಕಾಗಿದೆ. ಅದು ನಿತ್ಯ ನಿತ್ಯ ನಿತ್ಯವಾಗಿ ಜೀವಿಸುವಂಥ ಲೋಕ. ಅಲ್ಲಿಗೆ ನಮಗೆ ಪರಿಶುದ್ಧವಾದ ಮಾರ್ಗವನ್ನು ದೇವರು ತೋರಿಸ್ಕೊಟ್ಟಿದ್ದಾರೆ. ನಾನೇ ಮಾರ್ಗವು, ಪರಿಶುದ್ಧ, ನಾನು ಪರಿಶುದ್ಧನಾಗಿರುವ ಹಾಗೆ ನೀವು ಪರಿಶುದ್ಧರಾಗಿರ್ರಿ ಅಂತ ಹೇಳಿದ್ದಾರೆ. ಅವರು ಪರಿಶುದ್ಧವಂತ ದೇವರು. ದೇವರಂದರೆ ಪರಿಶುದ್ಧತೆ, ಯಾವುದಕ್ಕೂ ಹೋಲಿಸೋಕ್ಕಾಗಲ್ಲ ಪರಿಶುದ್ಧತೆನ ದೇವರ ಬಿಟ್ಟು. ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿಮ್ಮ ಹಾಗೆ ನಾವು ಮಾರ್ಪಡಬೇಕು. ಅದಕ್ಕಾಗಿ ಹೆಚ್ಚಾಗಿ ಯೋಚನೆಗಳು ನಿಮ್ಮನ್ನು ಧರಿಸಿಕೊಂಡು, ಅದಕ್ಕಾಗಿ ಪ್ರಾರ್ಥನೆಗಳು ಮಾಡಿಕೊಂಡು, ಅದಕ್ಕಾಗಿ ವಾಂಛೆ ದಾಗವುಳ್ಳವರಾಗಿ ಇದ್ದರೆ ಲೋಕದ ಅವಶ್ಯಕತೆಗಳನ್ನ ತೀರಿಸ್ತೀರ, ಪರಲೋಕ ರಾಜ್ಯ ಕೊಡ್ತೀರ. ಇದನ್ನು ಬಿಟ್ಟು ನಾವು ಯಾವಾಗ ನೋಡಿದ್ರೂ ವೇದನೆಗಳು, ದುಃಖಗಳು, ಬೇಜಾರುಗಳಲ್ಲಿ ಮುಳುಗಿ ನರಕಕ್ಕೆ ಪಾತ್ರರಾಗಿ, ಪಾಪಕ್ಕೆ ಪಾತ್ರರಾಗಿ ಅದನ್ನು ಆಸೆ ಇಚ್ಛೆಗಳು ಅದು ಸೈತಾನನ್ನು ಮೂಡಿಸಿದಾಗ ಅವನಿಂದ ಜಯ ಹೊಂದಲಾಗದ ಹಾಗೆ ದೇವರು ಬಿಡುಗಡೆ ಮಾಡಿದ್ರೆ ಅದು ನಿಜವಾದ ಬಿಡುಗಡೆ. ಸೈತಾನನು ಪಾಪ ಮಾಡೋಕ್ಕೆ ಪ್ರೇರೇಪಿಸ್ತಾನೆ, ದೇವರು ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ ಪ್ರೇರೇಪಿಸ್ತಾರೆ. ಆದರೆ ಸೈತಾನಲ್ಲಿ ಇದ್ದುಕೊಂಡು ಪಾಪ ಮಾಡ್ದಾಗೆ ಪರಿಶುದ್ಧವಾಗಿ ಇರೋದಕ್ಕೆ ಅವನು ಬಿಡೋದಿಲ್ಲ. ಯೇಸು ಪ್ರಭು ಬಂದರೆ ಮಾತ್ರನೇ ಅವರು ಪರಿಶುದ್ಧಾತ್ಮ ಪರಿಶುದ್ಧ ಮಾರ್ಗದಲ್ಲಿ ನಡೆಸ್ತಾರೆ. ಈ ಜೀವನವನ್ನು ನಡೆಸಿ ಪರಲೋಕವನ್ನು ಅನುಭವಿಸಲು ಕೃಪೆ ಮಾಡಬೇಕಾಗಿ, ಈ ಲೋಕದ ಪಾಪವನ್ನು ಜಯಿಸಲು ಪರಿಶುದ್ಧಾತ್ಮನ ಸಹಾಯ ಮಾಡಬೇಕಾಗಿ, ನಮಗೆ ಅದರ ಮೇಲೆ ಪಾಪದ ಮೇಲೆ ಒಂದು ದ್ವೇಷ, ಕೋಪ, ಭಯ ಹುಟ್ಟಿಸಬೇಕಾಗಿ ಬೇಡಿಕೊಳ್ಳುತ್ತಿದ್ದೇನೆ. ಯೇಸುವೇ ಅಪ್ಪ ದೇವರ ಯೇಸುವೇ, ಅದನ್ನು ಪೂರ್ಣ ಹೃದಯದಿಂದ ಅದನ್ನು ತಿರಸ್ಕರಿಸುವ, ಪಾಪವನ್ನು ದ್ವೇಷಿಸಿ ಪರಿಶುದ್ಧವನ್ನು ಪ್ರೀತಿಸುವ ಹೃದಯವನ್ನು ಕೊಟ್ಟು ನಿನ್ನ ಹಾಗೆ ಮಾರ್ಪಡಲು ಕೃಪೆ ಮಾಡಬೇಕಾಗಿ, ನಿನ್ನಲ್ಲಿರುವ ಒಂದು ಸಮಾಧಾನದ ಜೀವನ ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.